ಕೂದಲು ಕಟ್ಟಿದ್ದೀರಲ್ಲಮ್ಮ.
ಇಲ್ಲ, ನಿಮ್ಮ ಯಜಮಾನನ ಪ್ಯಾಂಟ್ ಕಲರ್ ಅದು.
Hello all my sweethearts, welcome to Rohini workshop. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ನಾನು ಕೂಡ ಸೂಪರ್ ಹೋಗಿದ್ದೀನಿ. ಇವತ್ತು ನಾನು ಬಸ್ನಿಂದನೇ ಸ್ಟಾರ್ಟ್ ತೊಗೊಂಡಿದ್ದೀನಿ. ಅಂದರೆ ನಮ್ಮ ಅತ್ತೆ ಮನೆಗೆ ನಾನು ಮತ್ತು ನನ್ನ ಮಗಳು ಹೋಗ್ತಾಯಿದ್ದೀವಿ. ನಾಗರ ಪೂಜೆ ಇರೋದ್ರಿಂದ ನಮ್ಮದು ಇದು ಮಾರ್ಚ್ ತಿಂಗಳಲ್ಲಿ ಮಾಡಿರೋಂತಹ ವಿಡಿಯೋ, ಸ್ವಲ್ಪ ಲೇಟಾಗಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅತ್ತೆ ಮನೆಗೆ ನಾವು ಬೆಂಗಳೂರು ಹತ್ರ ಇರೋವಂತಹ ತಾವರೆಕೆರೆಗೆ ಹೋಗ್ತಾಯಿದ್ದೀವಿ. ಹೋಗಿ ಅಲ್ಲಿ ನಾಗರ ಪೂಜೆ ಮಾಡಿ ಬರುವ ಬನ್ನಿ ಫ್ರೆಂಡ್ಸ್ ನಿಮ್ಮೊಟ್ಟಿಗೆ. ಮೊದಲಿಗೆ ಗ್ರಾಮ ದೇವತೆ ಆಗಿರುವಂತಹ ಮಾರಮ್ಮ ತಾಯಿಗೆ ಮೊಡ್ಲಕ್ಕಿನ ಕೊಡ್ತಾಯಿದ್ದೀವಿ. ಪ್ರತಿ ವರ್ಷ ನಾವು ಗ್ರಾಮ ದೇವತೆಗೆ ಮೊಡ್ಲಕ್ಕಿ ಕೊಟ್ಬಿಟ್ಟು ಆಮೇಲೆ ಊರಿಗೆ ಹೋಗ್ತೀವಿ. ಸೊ ಮೊದಲಿಗೆ ಮೊಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡ್ವಿ. ಪೂಜೆ ಮಾಡಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಬಂದ್ವಿ. ಇನ್ನು ಬಂದ ತಕ್ಷಣವೇ ವಿಡಿಯೋ ಮಾಡಿಕೊಂಡು ಕೂರೋಕ್ಕಾಗಲಿಲ್ಲ, ಯಾಕೆಂದರೆ ಡ್ರೆಸ್ ಚೇಂಜ್ ಮಾಡಿ ಮನೆ ಫುಲ್ಲು ಗಲೀಜಾಗಿತ್ತು. ನಾನು ಬೆಳಗ್ಗೆ ಬಂದಿರೋದ್ರಿಂದ ಸಂಜೆನೇ ಪೂಜೆ ಇರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಡ್ರೆಸ್ ಚೇಂಜ್ ಮಾಡಿ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಗಲೀಜಾಗಿತ್ತು ಮನೆ ಅಂತೂ. ಹಾಗೆ ನಮ್ಮ ನಾದಿನಿಯವರು ಬಂದಿದ್ದರು. ನಮ್ಮ ಅಂದರೆ ನಮ್ಮ ಯಜಮಾನ ಚಿಕ್ಕ ತಂಗಿಯವರು, ಅವರು ಪಾತ್ರೆಗಳೆಲ್ಲ ತೊಳಿತಾಯಿದ್ರು. ನಾನು ಒಂದು ಕಡೆಯಿಂದ ಮನೇನ ಕ್ಲೀನ್ ಮಾಡ್ಕೊಂಡು ಬಂದೆ. ಇನ್ನು ಸ್ವಲ್ಪ ಹಳ್ಳಿ ಕಡೆ ಮನೆಗಳನ್ನ, ರೋಡ್ ಸೈಡ್ ಇರೋವಂಥ ಮನೆಗಳನ್ನ ಪ್ರತಿದಿನ ಕ್ಲೀನ್ ಮಾಡಿದ್ರೆ ಅಷ್ಟು ಕಸ ಇರಲ್ಲ. ಸೊ ನಮ್ಮ ಅತ್ತೆ ನಮ್ಮ ಮಾವಂಗೆ ವಯಸ್ಸಾಗಿರೋದ್ರಿಂದ ಸ್ವಲ್ಪ ಕ್ಲೀನ್ ಮಾಡಲ್ಲ. ನನ್ನ ನಾದಿನಿ ನಮ್ಮ ಅತ್ತೆ ನಮ್ಮ ಮಾವನ ಜೊತೆ ಒಂದೇ ಊರಿಗೆ ಕೊಟ್ಟಿರೋದು, ಅವರು ಇದ್ದಾರೆ. ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೋ ಇಲ್ವೋ ನನಗೂ ಗೊತ್ತಿಲ್ಲ ಕರೆಕ್ಟಾಗಿ ಇನ್ಫಾರ್ಮೇಷನ್ನು. ಬಟ್ ನಾನು ಬಂದ ತಕ್ಷಣವೇ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಧೂಳು ತೆಕ್ಕೊಂಡು ಆಮೇಲೆ ನಾವು ಅಡುಗೆ ಕೂಡ ಮಾಡಬೇಕು ಅವತ್ತೇ. ನೋಡಿ ಹೆಂಗಿತ್ತು ಮನೆ, ಎಲ್ಲನೂ ಸ್ವಲ್ಪ ಮಟ್ಟಿಗೆ ರೆಡಿ ಮಾಡಿದೆ. ಹಾಗೆ ದೇವ್ರ ಮನೆ ಕೂಡ ತುಂಬ ಗಲೀಜಾಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ನಾನು ಸ್ನಾನ ಎಲ್ಲ ಹಾಸನಿಂದನೇ ಮುಗಿಸ್ಕೊಂಡು ಹೊರಟಿದ್ದು. ಏನಕ್ಕೆ ಅಂತಂದರೆ ದೇವಸ್ಥಾನಕ್ಕೆಲ್ಲ ಹೋಗಬೇಕಾಗಿರೋ ಕಾರಣ ಹಾಸನಲ್ಲೇ ಎಲ್ಲ ಮುಗಿಸ್ಕೊಂಡು ಹೊರಟಿರೋದ್ರಿಂದ ನಾನು ಹೋದ ತಕ್ಷಣವೇ ಡ್ರೆಸ್ ಚೇಂಜ್ ಮಾಡಿ ಬರೀ ಮನೆ ಕ್ಲೀನ್ ಮಾಡಿದೆ. ಇಲ್ಲಿ ಕೂತಿರೋ ಅಂಥವ್ರೆ ನಮ್ಮ ಮಾವ, ಅಂದರೆ ನಮ್ಮ ಯಜಮಾನ್ರು ಅಪ್ಪ ಅವರು ಏನೋ ಮಾತಾಡ್ತಾ ಇದ್ದಾರೆ ಅವರು.
ಹ್ಞೂ, ಅಲ್ಲಿ ಕಾಣಿಸ್ಬೇಕಿತ್ತಲ್ಲ ಮತ್ತೆ. ನಾನು ಅಲ್ಲಿ ಕಾ ನೋಡಿದೆ, ಕಾಣಿಸ್ಲಿಲ್ಲ. ಅಲ್ಲಿ ಎಷ್ಟೋ ತನಕ ನಿಂತ್ಕೊಂಡು, ತುಂಬ ಹೊತ್ತು ನಿಂತ್ಕೊಂಡು
ಆ ಕಡೆ ಅವನು ಸ್ಕೂಟ್ರದ್ದು ಬ್ಯಾಗ್
ಬ್ಯಾಗ್ ಹೋಗಿ ಅಲ್ಲಿ ನಿಂತ್ಕೊಂಡು, ಆಮೇಲೆ ಮತ್ತೆ ಮರಂತಾಯಿಗೆ ಹೋಗಿ ಬಂದು ಮತ್ತೆ ಅಲ್ಲಿಗೆ ಬಂದು ನಡ್ಕೊಂಡು.
ಬ್ಯಾಗ್ ಅವನು ಸ್ಕೂಟ್ರವ ಅಲ್ಲಿ.
ನಾನು ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ನಮ್ಮ ಅತ್ತೆ ಕೂಡ ಇನ್ನೂ ರೆಡಿ ಆಗಿರಲಿಲ್ಲ. ಸೊ ನಮ್ಮ ಅತ್ತೆ ನಮ್ಮ ಮಾವ ಇವರೇ ಏನೋ ಹೇಳ್ತಾಯಿದ್ರು, ತಾವರೆಕೆರೆಯಲ್ಲಿ ಇದ್ದೆ ನಾನು ನೋಡಲಿಲ್ವಾ ಅಂತ ಹೇಳ್ಬಿಟ್ಟು. ಮನೆಯೆಲ್ಲ ಕ್ಲೀನ್ ಮಾಡಿದ ಮೇಲೆ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ನೀರು ಚೇಂಜ್ ಮಾಡಿಕೊಂಡು ನೀರು ತೊಗೊಂಡು ಬಂದೆ. ತುಂಬ ಅಂದರೆ ತುಂಬ ಡರ್ಟಿ ಇತ್ತು ದೇವ್ರ ಮನೆ ಕೂಡ. ಸೊ ಹಾಗಾಗಿ ಎಲ್ಲದನ್ನು ಪ್ರತಿಯೊಂದನ್ನು ತೆಗೆದು ಹೊರಗಡೆ ಇಟ್ಟು ಕ್ಲೀನ್ ಮಾಡ್ತಾಯಿದ್ದೆ ನಾನು.
ಏನಕ್ಕೆ ಅಂದರೆ ಪೂಜೆ ಅಲ್ವಾ, ಪೂಜೆ ಇರೋದ್ರಿಂದ ಅವ್ರ ಕಡೆಯೂ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ ಅನಿಸುತ್ತೆ. ತುಂಬ ದಿನ ನಾನು ಹೋದಾಗೆಲ್ಲ, ಅಂದರೆ ನಮ್ಮ ಅತ್ತೆ ಮನೆಗೆ ಹೋದಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟು, ದೇವ್ರ ಮನೆ ಕ್ಲೀನ್ ಮಾಡಿಕೊಟ್ಟು ಎಲ್ಲ ರೆಡಿ ಮಾಡಿಕೊಟ್ಟು ಬರ್ತೀನಿ. ಅಂದರೆ ನನಗೂ ಇಲ್ಲಿ ಕೆಲಸ ಇರುತ್ತೆ, ಹೋಗೋಕ್ಕಾಗಲ್ಲ. ಅದರಿಂದ ಹಾಗೆ ನನ್ನ ಮಗಳು ಇನ್ನು ಮೇ ಹಾಲಲ್ಲೊಂದು ಫೋಟೋ ಇತ್ತು, ಅವಳು ತುಂಬಾ ಗಲೀಜಾಗಿರೋದ್ರಿಂದ ಅವಳು ಕೂಡ ಹಾಲು ಹಾಲಲ್ಲಿರುವಂಥ ಫೋಟೋನ ಕ್ಲೀನ್ ಮಾಡ್ತಾಯಿದ್ಲು. ಕ್ಲೀನ್ ಮಾಡಿ ಹೂವು ಹಾಕಿ ಪೂಜೆ ಮಾಡಿ ದೊಡ್ಡ ಹೂವು ಹಾಕಿ ಇಳಿದ್ಲು. ಆಮೇಲೆ ನಾನು ರೋಸ್ಗಳನ್ನ ಇಟ್ಟೆ ಅಲ್ಲಿ, ನಮ್ಮ ಅತ್ತೆ ಕರೆದ್ರು ಅಂತ ಆಚೆ ಹೊರ್ಟೋದ್ಲು ಅವಳು. ಇನ್ನು ದೇವ್ರ ಮನೆನ ಕ್ಲೀನ್ ಮಾಡಿ ಆದಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇತ್ತು ದೇವ್ರ ಮನೆ, ನೋಡೋದಕ್ಕೆ ಸುಂದರವಾಗಿ ಕಾಣಿಸ್ತಾ ಇತ್ತು. ಯಾವುದೇ ಒಂದು ಕಡೆಯೂ ತುಂಬ ಕ್ಲೀನ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಕ್ಲೀನಿಂಗ್ ಎಲ್ಲ ಮುಗಿದ ತಕ್ಷಣವೇ ಒಲೆ ಹಚ್ಕೊಂಡ್ವಿ. ಏನಕ್ಕೆ ಅಂತಂದರೆ ಅಡುಗೆ ಮಾಡಬೇಕು. ಅಡುಗೆ ಎಲ್ಲ ಮಾಡಿ ನಾಗರ ಹತ್ರ ತಗೊಂಡೋಗಿ ಎಡೆ ಇಟ್ಟು ಪೂಜೆ ಮಾಡೋ ಅಂಥದ್ದು. ನಾನು ಒಲೆ ಹಚ್ಚಿ ನೀರು ಕಾಯೋಕ್ಕಿಟ್ಟು, ನಾವು ಯಾಕೆಂದರೆ ದಪ್ಪ ತಪ್ಪಲಿಲೇ ಮಾಡೋದು ಸಾಂಬಾರನ್ನ, ಎಲ್ಲ ಒಟ್ಟಿಗೆ ಸೇರಿ ಮಾಡೋದ್ರಿಂದ ಸ್ವಲ್ಪ ಸಾಂಬಾರನ್ನ ಜಾಸ್ತಿನೇ ಮಾಡಿರ್ತೀನಿ. ಸೊ ನನ್ನ ಮಗಳು ಎಲ್ಲದನ್ನೂ ಮೆ ಅಂದರೆ ಈ ಒಲೇಲಿ ಅಡುಗೆ ಮಾಡೋದೆಲ್ಲ ಅವಳಿಗೆ ಹೊಸತನ ಅಲ್ವಾ, ಅದೆಲ್ಲದನ್ನು ಕ್ಯಾಪ್ಚರ್ ಮಾಡ್ತಿದ್ದಾಳೆ. ಸೊ ಖುಷಿ ಆಯಿತು. ನೀರು ಒಲೆ ಹಚ್ಚಿ ಇಟ್ಬಿಟ್ಟು ನಾನು ಮತ್ತೆ ತರಕಾರಿ ಹೆಚ್ಕೊಳ್ಬೇಕಿತ್ತು, ಹಾಗೆ ತರಕಾರಿ ಹೆಚ್ಕೊಳ್ಳೋಕ್ಕೆ ಅಂತ ಬಂದೆ. ಇನ್ನು ನಾಗರ ವಿಶೇಷತೆ ಏನು ಅಂದರೆ ಎಲ್ಲ ತರಕಾರಿನ ಹಾಕಿಬಿಟ್ಟು ಒಗ್ಗರಣೆ ಹಾಕ್ತಲೇ ಮಾಡೋ ಅಂಥದ್ದು. ಏನಕ್ಕೆ ಅಂತಂದರೆ ನಾಗರು ಮೈ ಸುಡುತ್ತೆ ಅಂತೇಳಿ ಹಿಂದಿನಿಂದ ನಡೆಸ್ಕೊಂಡು ಬಂದಿದ್ದಾರೆ. ಇದರ ವಿಶೇಷತೆ, ನಾವು ಯಾವುದಕ್ಕೂ ಯಾವುದೇ ಒಂದು ಅಡುಗೆ ಮಾಡಿದ್ರೂ ಒಗ್ಗರಣೆ ಹಾಕೋಂಗಿಲ್ಲ, ಕಾಯಿ ಒಡೆಯೋಂಗಿಲ್ಲ, ಕರ್ಪೂರ ಹಚ್ಚೋಂಗಿಲ್ಲ ನಾವು. ಇನ್ನು ಅಡುಗೆ ಕೆಲಸ ಮುಗಿಸಿ ನನ್ನ ಚಿಕ್ಕ ಮಗಳು ಇರುವಂಥ ಸ್ಥಳಕ್ಕೆ ಪೂಜೆ ಮಾಡೋಣ ಅಂತ ಬಂದ್ವಿ. ಸೊ ಅಲ್ಲಿಗೆ ಮೊದಲು ನಾನು ಬಂದಾಗೆಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸಿ ಅಲ್ಲಿ ಪೂಜೆ ಮಾಡಿಯೇ ದೇವ್ರ ಪೂಜೆಗೆ ಹೋಗ್ತೀನಿ. ಸೊ ಪ್ರತಿ ಸರಿ ಬಂದಾಗಲೂ ನನ್ನ ಕೈಲಾದ ಮಟ್ಟಿಗೆ ನಾನು ಏನು ತೊಗೊಬರ್ಬೋದು, ಅವಳಿಗೆ ಇಷ್ಟವಾದ ವಸ್ತುಗಳನ್ನ ತೊಗೊಂಡು ಬಂದು ಪೂಜೆ ಮಾಡ್ತೀವಿ. ಪೂಜೆ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಸಿಗುತ್ತೆ ಅನ್ನೋದಕ್ಕೋಸ್ಕರ. ಇಲ್ಲಿ ಪೂಜೆ ಮಾಡಬೇಕಾದ್ರೆ ಒಂದು ಸಣ್ಣ ನೋವಿನಿಂದ ತುಂಬಿರುತ್ತೆ ಅಂತಲೇ ಹೇಳ್ತೇನೆ. ಏನಕ್ಕೆ ಅಂದರೆ ಒಂದು ನಮ್ಮನ್ನು ಬಿಟ್ಟು ಅಗಲಿರುವಂಥ ಜೀವ ಇಲ್ಲಿದೆ. ಎಲ್ಲರೂ ಸೇರಿ ಪೂಜೆ ಮಾಡ್ಕೊಂಡು ಬಂದ್ವಿ ನಾವು. ಇನ್ನು ಮತ್ತೆ ಜಾಸ್ತಿ ಹೇಳಲ್ಲ ಅದ್ರ ಬಗ್ಗೆ. ಇನ್ನು ಎಲ್ಲ ಮಾಡಿ ಮುಗಿಸೋಷ್ಟ್ರೊಳಗೆ ಸಂಜೆ ಆಗೇ ಬಿಡ್ತು.
ಅಮ್ಮ ಮತ್ತೆ ಕೂದಲು ಕಟ್ಟಿದ್ದೀರಲ್ಲಮ್ಮ.
ಅಂದರೆ ತುಂಬ ಬೆಳಕು ಕಾಣಿಸ್ತಾ ಇದೆ, ಬಟ್ ಕಾಗೆಲ್ಲ ಹಾರು ಹೋದ್ಮೇಲೆ ಪೂಜೆ ಸ್ಟಾರ್ಟ್ ಮಾಡೋದು ನಾವಲ್ಲಿ. ಎಲ್ಲ ಹಾರು ಹೋಗಿ ಆದಮೇಲೆ ಸ್ವಲ್ಪ ಚೆನ್ನಾಗೇ ಬೆಳಕು ಕಾಣಿಸ್ತಾ ಇದೆ. ಅದು ಹೆಂಗೆ ಅಂತ ನನಗೂ ಆಶ್ಚರ್ಯ ಆಯಿತು. ಸ್ವಲ್ಪ ಬೆಳದಿಂಗಳು ಇತ್ತು ಅನಿಸುತ್ತೆ.
ನಾನು ಇವಾಗ ಎಲೆ ಕುಯ್ಯಕ್
ಎಲ್ಲ ಸೇರ್ಕೊಳ್ತೀವಿ ನಾವು, ನಮ್ಮ ಅತ್ತೆ, ನಮ್ಮ ನಾದಿನಿ, ನಮ್ಮ
ಕೂದಲು ಬಿಡಮ್ಮ.
ಬೇರೆ ಇತ್ತು, ಕಾಣಿಸ್ಲಿಲ್ಲ.
ಚಿಕ್ಕತ್ತೆಂದಿರು, ನಮ್ಮ ನಾದಿನಿಯಂದಿರು ಎಲ್ಲರೂ ಸೇರಿಕೊಂಡು ಪೂಜೆ ಮಾಡೋ ಅಂಥದ್ದು ನಾಗರು.
ನಿಮ್ಮ ಯಜಮಾನನ್ ಪ್ಯಾಂಟ್ ಕಲರ್ ಅದು.
ಇಲ್ಲಿ ನಾಗರಲ್ಲಿ ವಿಶೇಷತೆ ಏನು ಅಂದರೆ ಕಾಯಿ ಒಡೆಯೋಂಗೆ ಇಲ್ಲ, ಕರ್ಪೂರ ಅಂತೂ ಹಚ್ಚೋಂಗೆ ಇಲ್ಲ.
ರಿಬ್ಬನ್ ತರ್ಲಿಲ್ಲ.
ಹಾಗೆ ಬೆರಣಿಗೆ ಬೆಣ್ಣೆ ಹಾಕಿ ಆರತಿ ಮಾಡುವಂಥ ದೊಡ್ಡ ವಿಶೇಷತೆ. ಜೊತೆಗೆ ಎಲ್ಲ ಒಂದೇ ಕಡೆ ಸೇರಿ ಪೂಜೆ ಮಾಡಿ ಒಂದೇ ಕಡೆ ಕೂತು ಊಟ ಮಾಡಿ ಹೋಗ್ತೀವಿ, ಅದೇ ಒಂದು. ಆಮೇಲೆ ಬೆಳಗ್ಗೆನಿಂದ ಸಂಜೆಯವರೆಗೂ ಯಾರೆಲ್ಲ ಪೂಜೆ ಮಾಡ್ತಾರೆ, ಮನೆ ಸೊಸೆ ನೀರು ಕುಡಿದಿರೋ ಹಾಗೆ ಉಪವಾಸ ಇರಬೇಕು. ಹಾಗೆ ಎಂಜಲು ಏನೂ ಮಾಡಂಗೆ ಮಾಡ್ಕೊಳ್ಳೋಂಗಿಲ್ಲ. ಆಮೇಲೆ ಗಲೀಜನ್ನ ಕಾಲಲ್ಲಿ ತುಳಿಯೋಂಗಿಲ್ಲ, ಚಪ್ಪಲಿ ಹಾಕೋಂಗಿಲ್ಲ. ಈ ಥರ ಎಲ್ಲ ತುಂಬ ಹಿಂದಿನಿಂದ ರೂಲ್ಸ್ ರೂಲ್ಸ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದೇ ರೂಲ್ಸ್ ರೂಲ್ಸ್ನ ಇವತ್ತಿಗೂ ಕೂಡ ಫಾಲೋ ಅಪ್ ಮಾಡ್ತಾಯಿದ್ವಿ. ಕಟ್ಟುನಿಟ್ಟುಗಳನ್ನ ಹಾಗೆ ಸಂಪ್ರದಾಯಗಳನ್ನ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಫಾಲೋ ಅಪ್ ಮಾಡ್ತಾಯಿದ್ವಿ.
ಏನ ನೋಡ್ತೀಯ?
ನೋಡಿ, ಇಲ್ಲಿ ಕರ್ಪೂರನ ಕಾಯಿನ ಯಾವುದೇ ಕಾರಣಕ್ಕೂ ಹೊಡೆದಿಲ್ಲ. ಹಾಗೆ ಸಾಂಬಾರಿಗೂ ಕೂಡ ಯಾವುದೇ ರೀತಿ ಒಗ್ಗರಣೆನ ಮಾಡಲ್ಲ. ಕಂಟು ಬರ್ಸ್ಬಾರ್ದು ಮನೇಲಿ ಅಂತ ಹೇಳ್ಬಿಟ್ಟು ಕಂಟು ಬರ್ಸಂಗಿಲ್ಲ, ನಾನ್ ವೆಜ್ ಎಲ್ಲ ಏನೂ ಮಾಡಲ್ಲ. ಹಾಗೆ ಹಾಲು ಮತ್ತು ತುಪ್ಪದ ಜೊತೆಗೆ ತನಿ ಎರೆಯುವಂಥದ್ದು ನಾವು ಮಾಡೋ ಇನ್ನೊಂದು ವಿಶೇಷತೆ ಅಂದರೆ, ಎಲ್ಲ ನಮ್ಮ ಚಿಕ್ಕಮ್ಮಂದಿರು ನಮ್ಮ ಚಿಕ್ಕತ್ತೆಯರು ಎಲ್ಲ ಸೇರಿ ಮಾಡೋದ್ರಿಂದ ಎಲ್ಲರ ಮನೇಲೂ ಅಡುಗೆ ಮಾಡಿಕೊಂಡು ತೊಗೊಂಡು ಬಂದಿರ್ತಾರೆ.
ಬಂದೆ.
ಅದಂತೂ ತುಂಬ ಚೆನ್ನಾಗಿರುತ್ತೆ.
ಅವರಮ್ಮ ಡಯಟ್ ಮಾಡಕ್ಕೆ ಹೇಳೈತೆ ಅದಕ್ಕೆ.
ಏನಕ್ಕೆ ಅಂದರೆ ಎಲ್ಲರ ಮನೆ ಸಾಂಬಾರು ಕೂಡ ಮಿಕ್ಸ್ ಆಗಿರುತ್ತೆ, ಅದೇ ಮಿಕ್ಸಲ್ಲಿ ಊಟ ಮಾಡ್ತಾಯಿರ್ತೀವಿ.
ಹ್ಞೂ
ಬೆಳಗಿನಿಂದ ಉಪವಾಸ ಇರ್ತೀವಲ್ವ, ಸೊ ಅಲ್ಲೇ ಕೂತು ಪ್ರಸಾದನ ತಿಂದು ಮನೆಗೆ ಬರ್ತೀವಿ ನಾವು.
ಅಲ್ವೇನೆ ನಿಶಾ?
ತುಂಬ ಚೆನ್ನಾಗಿರುತ್ತೆ. ಮನೆ ಮಂದಿ ಎಲ್ಲ ಒಟ್ಟು ಸೇರಿ ಮಾಡೋವಂತಹ ಪೂಜೆ ಇದು. ಅಂದರೆ ಊರಬ್ಬ ಅಂತ ಬರುತ್ತೆ ತಾವರೆಕೆರೆ. ಒಂದು ಪೂಜೆ ಹಬ್ಬ ಅಂತ ಬಂದರೆ ಎಲ್ಲ ಸೇರಿ ಸಡಗರದಿಂದ ಆಚರಣೆ ಮಾಡಿದ್ರೆ ಮಾತ್ರ ಅದು ಹಬ್ಬ ಅಂತ ಅನ್ನಿಸ್ಕೊಳ್ಳುತ್ತೆ.
ಎಲ್ಲ ಅಮ್ಮ ಬರ್ಲಿಲ್ಲ?
ಒಬ್ಬರು ಇಬ್ಬರು ಮಾಡಿದ್ರೆ ಪೂಜೆ ಹಬ್ಬ ಅಂತ ಅನ್ನಿಸ್ಕೊಳ್ಳಲ್ಲ, ಇಂಟ್ರೆಸ್ಟನ್ನು ಕಳ್ಕೊಂಡ್ಬಿಡುತ್ತೆ. ಸೊ ನಾವೆಲ್ಲ ಒಟ್ಟಿಗೆ ಸೇರೋದ್ರಿಂದ ಇವಾಗ ಸ್ವಲ್ಪ ಜನ ಆ ಕಡೆ ಈ ಕಡೆ ಸಿಟಿ ಕಡೆ ಅಂತ ಎಲ್ಲ ಬೇರೆ ಬೇರೆ ಆಗಿದ್ದಾರೆ. ನನ್ನ ಮದುವೆ ಆಗಿರೋ ಹೊಸ್ತ್ರಲ್ಲಿ ಏನಿಲ್ಲ ಅಂದರೂ ಒಂದು ಹದಿನೈದರಿಂದ ಇಪ್ಪತ್ತು ಜನ ಅಂತೂ ಮಿನಿಮಮ್ಮಾಗಿ ಇರ್ತಾಯಿದ್ರು ಬರೀ ಪೂಜೆಗೆ ಅಂತ.
ಯಾವಾಗನ ಬರುತ್ತಾ?
ಊಟಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಜನದ ಮೇಲೆ ಆಗ್ತಾಯಿದ್ವು ನಾವು.
ಅಲರ್ಜಿ ಅಲರ್ಜಿಗೆ.
ಅದು ತುಂಬ ಚೆನ್ನಾಗಿರ್ತಾಯಿತ್ತು ಹೇಳಬೇಕು ಅಂತ ಅಂದರೆ. ಇವಾಗೂ ಕೂಡ ತುಂಬ ಚೆನ್ನಾಗಿದೆ. ಇದು ಆಚರಣೆ ಮಾಡೋಕ್ಕೋಸ್ಕರ ನಾವು ಉಪವಾಸ ಇದ್ದು ಮಾಡೋ ಅಂಥದ್ದು. ಸರಿ, ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿ ನೋಡಿ ಎಲ್ಲರ ಒಟ್ಟಿಗೆ ಸೆಲ್ಫಿ ತೊಗೊಂಡಿದ್ವಿ. ಸ್ವಲ್ಪ ಜನ ಹೋಗ್ಬಿಟ್ರು ಬೇಗ. ಸೊ ನಾವಿರೋರು ಇಷ್ಟು ಜನ ಸೆಲ್ಫಿ ತೊಗೊಂಡ್ವಿ. ನೋಡಿ ಚೆನ್ನಾಗಿದೆಯಾ? ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ನನ್ನ ಚಾನಲ್ಗೆ ಅಂತ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್ ಆಲ್.